Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
Prajwal Revanna ಅತ್ಯಾಚಾರ ಪ್ರಕರಣದಲ್ಲಿ ಸ್ಫೋಟಕ ತಿರುವು ಸಿಗ್ತಾ ಇದೆ. ಅರಕಲಗೂಡು ಜೆಡಿಎಸ್ ಶಾಸಕ ಎ ಮಂಜು ಹೆಸರು ತಳುಕು ಹಾಕಿಕೊಂಡಿದೆ. ಎ ಮಂಜು ಹೆಸರು ತಳುಕು ಹಾಕೊಂಡಿದೆ. ಪೆನ್ ಡ್ರೈವ್ ಅನ್ನ ಶಾಸಕ ಮಂಜು ಅವರಿಗೆ ನಾನು ನೀಡಿದ್ದೇನೆ. ನವೀನ್ ಗೌಡ ಹೆಸರಿನ ಫೇಸ್ಬುಕ್ ಖಾತೆಯಿಂದ ಈ ರೀತಿಯಾಗಿ ಪೋಸ್ಟ್ ಅನ್ನ ಮಾಡಲಾಗಿದೆ. ಏಪ್ರಿಲ್ ಇಪ್ಪತ್ತನೇ ತಾರೀಕು ಸಿಕ್ಕ ಪೆನ್ ಡ್ರೈವ್ ಶಾಸಕ ಎ ಮಂಜುಗೆ ಕೊಟ್ಟಿದ್ದೇನೆ. ಏಪ್ರಿಲ್ ಇಪ್ಪತ್ತ ಒಂದನೇ ತಾರೀಕು ಮಾರುತಿ ಕಲ್ಯಾಣ ಮಂಟಪದಲ್ಲಿ ನೀಡಿದ್ದೇನೆ ಅನ್ನೋದಾಗಿ ಪೋಸ್ಟ್ ಮಾಡಲಾಗಿದೆ. ಇನ್ನು ಮುಂದುವರೆದು ಕುಮಾರಸ್ವಾಮಿ ಹೇಳಿದ ಹಾಗೆ ವಿಡಿಯೋ ವೈರಲ್ ಹಿಂದೆ ಮಹಾನಾಯಕ ಅರಕಲಗೂಡು ಶಾಸಕರೇ ಇರಬಹುದಾಗಿದೆ. ಈ ರೀತಿಯಾಗಿ ನವೀನ್ ಗೌಡ ಪೋಸ್ಟ್ ಮಾಡಿರೋದು ಇದೀಗ ಎಲ್ಲೆಡೆ ವೈರಲ್ ಆಗ್ತಾ ಇದೆ. ನೋಡಿ ಯಾವ ರೀತಿಯಾಗಿ ತಿರುವನ್ನ ಪಡೆದುಕೊಳ್ತಾ ಇದೆ ದಿನದಿಂದ ದಿನಕ್ಕೆ ಅಂತ. ಇದೀಗ ಕೇಳಿ ಬರ್ತಾ ಇರುವಂತ ಹೆಸರು ಅರಕಲಗೂಡು
ಇದು ತಗೊಳ್ಳೋಣ.
ಇದು ಇನ್ವರ್ಟರ್ ಎಸಿ.
ಹ್ಮ್ ನೀವು ಗ್ಯಾಮ್ಲರ್ ಅಲ್ವಾ?
ಗ್ಯಾಮ್ಲರ್?
ಜೂಜಾಡ್ತೀರಲ್ವಾ?
ನೀವು ಜೂಜಾಡ್ತೀರಾ?
ಇಲ್ಲ, ಯಾರು ಏನು ಹೇಳಿದ್ರು ಅಂತ ನೀನು
ಎಷ್ಟು ಕಾಸ್ಟ್ಲಿ ಹಾಗೂ ಡೆಲಿಕೇಟ್ ಎಸಿ ತಗೊಂಡು ಸ್ಟೆಬಿಲೈಸರ್ ತಗೊಳ್ಳಿಲ್ಲ ಅಂದ್ರೆ ಇದು ಜೂಜಾಟ ತಾನೇ?
ಒಂದೇ ಫ್ಲಕ್ಚುಯೇಷನ್ಗೆ ನಿಮ್ಮ ಇನ್ವರ್ಟರ್ ಎಸಿಯ ಪಾರ್ಟ್ಸ್ ಡ್ಯಾಮೇಜ್ ಆಗಬಹುದು. ಅದನ್ನು ವಿ ಗಾರ್ಡ್ ಉಪಯೋಗಿಸಿ ಸುರಕ್ಷಿತವಾಗಿರಿಸಿ.
V-Guard, India's number one stabilizer.
JDS ಶಾಸಕ ಎ ಮಂಜು ಹೆಸರು ಈ ವಿಚಾರದಲ್ಲಿ ತಳುಕು ಹಾಕೊಳ್ತಾ ಇದೆ. ಪೆನ್ ಡ್ರೈವ್ ಅನ್ನ ಅವರಿಗೆ ನಾನು ನೀಡಿದ್ದೀನಿ ಅನ್ನೋದಾಗಿ ನವೀನ್ ಗೌಡ ಹೆಸರಿರುವಂತ ಫೇಸ್ಬುಕ್ ಖಾತೆಯಿಂದ ಪೋಸ್ಟ್ ಆಗಿರುವ ಚಿತ್ರವನ್ನ ನೀವು ನೋಡ್ತಾ ಇದ್ದೀರಾ. ಅಲ್ಲಿ ಬರ್ಕೊಂಡಿದ್ದಾರೆ, ಏಪ್ರಿಲ್ ಇಪ್ಪತ್ತನೇ ತಾರೀಕು ಸಿಕ್ಕ ಪೆನ್ ಡ್ರೈವ್ ಶಾಸಕ ಎ ಮಂಜುಗೆ ಕೊಟ್ಟಿದ್ದೇನೆ ಅಂತ. ಈ ಫೇಸ್ಬುಕ್ ಖಾತೆಯಿಂದ ಪೋಸ್ಟ್ ಆಗಿರುವಂತ ಒಂದು ಬರಹದಲ್ಲಿ ನೀವು ನೋಡಬಹುದಾಗಿದೆ. ಏಪ್ರಿಲ್ ಇಪ್ಪತ್ತ ಒಂದನೇ ತಾರೀಕಿನಂದು ಮಾರುತಿ ಕಲ್ಯಾಣ ಮಂಟಪದಲ್ಲಿ ಎ ಮಂಜು ಅವರಿಗೆ ಪೆನ್ ಡ್ರೈವ್ ಅನ್ನ ಹಸ್ತಾಂತರಿಸಿದ್ದೀನಿ ಅನ್ನೋದಾಗಿ ಬರೆದುಕೊಂಡಿದ್ದಾರೆ. ಕುಮಾರಸ್ವಾಮಿ ಹೇಳಿರುವಂತ ಹಾಗೆ ವಿಡಿಯೋ ವೈರಲ್ ಹಿಂದೆ ಮಹಾನಾಯಕ ಅರಕಲಗೂಡು ಶಾಸಕರೇ ಇರಬಹುದಾಗಿದೆ. ಇದು ನವೀನ್ ಗೌಡ ಪೋಸ್ಟ್ ಮಾಡಿರೋದು ಇದೀಗ ಎಲ್ಲೆಡೆ ವೈರಲ್ ಆಗ್ತಾ ಇದೆ. ಪ್ರಜ್ವಲ್ ರೇವಣ್ಣ ಅತ್ಯಾಚಾರ ಪ್ರಕರಣಕ್ಕೆ ಸಿಗ್ತಾ ಇರುವಂತ ಮತ್ತೊಂದು ತಿರುವಿದು. ಕಾಂಗ್ರೆಸ್ನ ಸುತ್ತಾನೆ ಗಿರ್ಕಿ ಹೊಡಿತಾ ಇತ್ತು, ಕಾಂಗ್ರೆಸ್ನ ನಾಯಕರ ಕಡೆಗೆ ಬೊಟ್ಟು ಮಾಡಿ ತೋರಿಸಲಾಗ್ತಾ ಇತ್ತು. ಆದ್ರೆ ಈಗ ಕೇಳಿ ಬರ್ತಾ ಇರುವಂತ ಹೆಸರು ನಿಜಕ್ಕೂ ಶಾಕಿಂಗ್ ಆಗಿದೆ. ಅರಕಲಗೂಡು ಜೆಡಿಎಸ್ ಶಾಸಕ ಎ ಮಂಜು ಅವರ ಹೆಸರು ಈ ಪ್ರಕರಣದಲ್ಲಿ ತಳುಕು ಹಾಕೊಳ್ತಾ ಇದೆ. ಅದು ಕೂಡ ಓಪನ್ ಆಗಿ ಫೇಸ್ಬುಕ್ ಪೋಸ್ಟ್ ನಲ್ಲಿ ನವೀನ್ ಗೌಡ ಅನ್ನುವಂತ ಹೆಸರಿನ ಖಾತೆಯಿಂದ ಜಸ್ಟ್ now ಅಂತ ಬರ್ತಾ ಇದೆಯಲ್ಲ, ಈ ರೀತಿಯಾಗಿ ಪೋಸ್ಟ್ ಅನ್ನ ಮಾಡಿದ್ದಾರೆ ಈ ವ್ಯಕ್ತಿ. ಅದ್ರಲ್ಲಿ ಏನಂತ ಬರೆದುಕೊಂಡಿದ್ದಾರೆ ಅಂತ ಹೇಳಿದ್ರೆ, ಪೆನ್ ಡ್ರೈವ್ ಅನ್ನ ಶಾಸಕ ಎ ಮಂಜು ಅವರಿಗೆ ನಾನ್ ನೀಡಿದ್ದೇನೆ. ನವೀನ್ ಗೌಡ ಹೆಸರಿನ ಫೇಸ್ಬುಕ್ ಖಾತೆಯಿಂದ ಪೋಸ್ಟ್ ಆಗಿರುವಂತ ವಿವರ ಇದು.
ಅಲ್ಲಿ ಏಪ್ರಿಲ್ ಇಪ್ಪತ್ತನೇ ತಾರೀಕು ನನಗೆ ಪೆನ್ ಡ್ರೈವ್ ಸಿಕ್ಕಿದೆ, ಆ ಸಿಕ್ಕಂತ ಪೆನ್ ಡ್ರೈವ್ ಅನ್ನ ಶಾಸಕ ಮಂಜು ಅವರು ಕೊಟ್ಟಿದ್ದೀನಿ. ಇಪ್ಪತ್ತ ಒಂದನೇ ತಾರೀಕು ಯಾವ ಸ್ಥಳದಲ್ಲಿ ಮೀಟ್ ಆಗಿ ಕೊಟ್ಟೆ ಅನ್ನೋದನ್ನು ಕೂಡ ಅಲ್ಲಿ ಬರ್ದ್ಕೊಂಡಿದ್ದಾರೆ. ಏಪ್ರಿಲ್ ಇಪ್ಪತ್ತೊಂದನೇ ತಾರೀಕು ಮಾರುತಿ ಕಲ್ಯಾಣ ಮಂಟಪದಲ್ಲಿ ಈ ಪೆನ್ ಡ್ರೈವ್ ಅನ್ನ ಅವರಿಗೆ ಕೊಟ್ಟಿದ್ದೀನಿ ಅಂತ. ಇದರ ಜೊತೆಗೆ ಕುಮಾರಸ್ವಾಮಿ ಅವರ ಹೇಳಿಕೆ ಇದೆಯಲ್ಲ, ಮಹಾನಾಯಕನ ಕೈವಾಡ ಇದೆ ಅನ್ನೋದಾಗ ಅವ್ರೇನ್ ಹೇಳಿದ್ರು, ಈ ವಿಚಾರಕ್ಕೆ ಸಂಬಂಧಪಟ್ಟ ಪಟ್ಟಂತೇನೂ ಕೂಡ ಅಲ್ಲಿ ಬರಹವನ್ನ ಬರೆಯಲಾಗಿದೆ. ಕುಮಾರಸ್ವಾಮಿ ಹೇಳಿದ ಹಾಗೆ ವಿಡಿಯೋ ವೈರಲ್ ಹಿಂದೆ ಮಹಾನಾಯಕ ಅರಕಲಗೂಡು ಶಾಸಕರೇ ಇರ್ಬೋದಾಗಿದೆ ಅಂತ ಅಂತ ಹೇಳಿದ್ರೆ ನೇರವಾಗಿ ಅಲ್ಲಿ ಹೇಳಿರೋದು ಎ ಮಂಜು ಅವರ ವಿಚಾರವಾಗಿ, ಅವರೇ ಇರ್ಬೋದು ಅನ್ನೋ ರೀತಿಯಾಗಿ ಅರ್ಥದಲ್ಲಿ ಈ ಪೋಸ್ಟ್ ಅನ್ನ ಮಾಡಲಾಗಿದೆ. ನವೀನ್ ಗೌಡ ಅಂತ ಹೆಸರಿರುವಂತ ವ್ಯಕ್ತಿಯ ಖಾತೆಯಿಂದ ಈ ಒಂದು ಪೋಸ್ಟ್ ಅನ್ನ ಮಾಡಲಾಗಿದೆ. ಇದೀಗ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ, ಜೊತೆಗೆ ನೂರಾರು ಪ್ರಶ್ನೆಗಳನ್ನ ಹುಟ್ಟು ಹಾಕ್ತಾ ಇದೆ. ಬಿಜೆಪಿಯಿಂದ ಕಾಂಗ್ರೆಸ್, ಕಾಂಗ್ರೆಸ್ ಇಂದ ಜೆಡಿಎಸ್ಗೆ ಬಂದಂತ ಎ ಮಂಜು ಅವರು, ಜೊತೆಗೆ ಕಾಂಗ್ರೆಸ್ನಲ್ಲಿ ಗುರುತಿಸಿಕೊಂಡಂತ ನವೀನ್ ಗೌಡ, ಅದು ಯಾವ ರೀತಿಯಾಗಿ ಕನೆಕ್ಷನ್ ಇರ್ಬೋದು ಏನು ಅನ್ನುವಂತ ನೂರಾರು ಪ್ರಶ್ನೆಗಳನ್ನ ಹುಟ್ಟು ಹಾಕ್ತಾ ಇದೆ. ಕಾಂಗ್ರೆಸ್ ಕಡೆ ಬೊಟ್ಟು ಮಾಡಿ ತೋರಿಸೋದು ಬಹಳ ಸುಲಭ, ಹಾಗೆ it's common ಅನ್ನುವಂತಾಗಿದೆ. ಆಡಳಿತ ಪಕ್ಷದಲ್ಲಿ ಅವರಿದ್ದಾರೆ, ವಿರೋಧ ಪಕ್ಷದಲ್ಲಿ ನಾವು ಕೂತಿದ್ದೀವಿ, ಮೈತ್ರಿ ಜಂಜಾಟಗಳು ನಡೀತಾ ಇದೆ, ಹಾಗಾಗಿ ಹೆಸರು ಕೇಳಿ ಬಂದಿರ್ಬೋದು, ಆಡಳಿತ ಪಕ್ಷ ಕಾಂಗ್ರೆಸ್ ಕಡೆಗೆ ಬೊಟ್ಟು ಮಾಡ್ತಾ ಇರ್ಬೋದು ಅಂತ. ಬಟ್ ಈಗ ಇದನ್ನ ಯಾವ ರೀತಿಯಾಗಿ ತಗೋಬೇಕು? ಎ ಮಂಜು ಜೆಡಿಎಸ್ ನ ಶಾಸಕರು, ಅವ್ರ ಹೆಸರು ಈ ವಿಚಾರದಲ್ಲಿ ಕೇಳಿ ಬರ್ತಾ ಇದೆ ಅಂತ ಹೇಳಿದ್ರೆ ಏನ್ ಕನೆಕ್ಷನ್ ಇದೆ? ಜೊತೆಗೆ ನವೀನ್ ಗೌಡ ಅದ್ ಯಾಕೆ ಈ ರೀತಿಯಾಗಿ ಪೋಸ್ಟ್ ಮಾಡಿದ್ರು? ಈ ವ್ಯಕ್ತಿ ಯಾರು? ಇದು ಅಸಲಿ ಖಾತೆನಾ ನಕಲಿ ಖಾತೆನಾ? ಅದ್ರ ಜೊತೆಗೆ ಕುಮಾರಸ್ವಾಮಿ ಅವರು ಕೊಟ್ಟಿರುವಂತ ಇತ್ತೀಚಿನ ಹೇಳಿಕೆಯನ್ನು ಕೂಡ ಇಲ್ಲಿ ಮೆನ್ಷನ್ ಮಾಡಿದ್ದಾರಲ್ಲ, ಮಹಾನಾಯಕ ಇವರೇ ಇರ್ಬೋದು ಅನ್ನುವಂತ ಅರ್ಥದಲ್ಲಿ ಬರಹವನ್ನ ಕೂಡ ಬರೆದಿದ್ದಾರಲ್ಲ, ಇದರ ಹಿಂದಿರುವಂತ ಉದ್ದೇಶ ಏನು? ಸಡನ್ ಆಗಿ ಎ ಮಂಜು ಅವರ ಹೆಸರು ಹೇಗ್ ತಳಕ್ ಹಾಕೊಳ್ತು, ಅದು ಜೆಡಿಎಸ್ ಶಾಸಕರ ಹೆಸರು ಇದ್ರಲ್ಲಿ ಹೇಗ್ ಬಂತು ಅನ್ನುವಂಥದ್ದು ಇದೀಗ ನೂರಾರು ಪ್ರಶ್ನೆಗಳಿಗೆ ಕಾರಣವಾಗ್ತಾ ಇದೆ. ಅದ್ರಲ್ಲಿ ಕೂಡ ಸುಮ್ಮನೆ ಎ ಮಂಜು ಅವರ ಹೆಸರನ್ನು ಹಾಕಿ ಏನೋ ಹ್ಯಾಶ್ ಟ್ಯಾಗ್ ಹಾಕಿರೋದಲ್ಲ, ಪೆನ್ ಡ್ರೈವ್ ಸಿಕ್ಕಂತದ್ದನ್ನ ನಾನು ಶಾಸಕ ಎ ಮಂಜು ಅವರಿಗೆ ಕೊಟ್ಟಿದ್ದೀನಿ ಅಂತ ನವೀನ್ ಗೌಡ ಅನ್ನುವಂತ ವ್ಯಕ್ತಿ ಪೋಸ್ಟ್ ಅನ್ನ ಮಾಡಿರೋದು. ಬಹುಶಃ ಈ ಹೆಸರು ನಿಮ್ಗೆ ಬಹಳ ಪರಿಚಯ ಇರ್ಬೋದು. ಪ್ರಜ್ವಲ್ ರೇವಣ್ಣ ಸಂಬಂಧಪಟ್ಟಂತ ಅದೊಂದು ವಿಡಿಯೋ ಇತ್ತಲ್ಲ, ಅದು ವೈರಲ್ ಆಗೋದಕ್ಕೂ ಮುಂಚಿತವಾಗಿ ಇನ್ನೇನು ಬರುತ್ತೆ ಈ ರೀತಿಯಾದಂತ ಒಂದು ವಿಡಿಯೋ ಅನ್ನೋದಾಗಿ ಕಮಿಂಗ್ ಅಪ್ ರೀತಿಯಾಗಿ ಒಂದು ಪೋಸ್ಟ್ ಅನ್ನ ಹಾಕಿರೋದು ಕೂಡ ನವೀನ್ ಗೌಡ ಅನ್ನುವಂತ ಖಾತೆಯಿಂದ. ಇದೀಗ ಎ ಮಂಜು ಅವರಿಗೆ ತಾನು ಪೆನ್ ಡ್ರೈವ್ ಅನ್ನ ಕೊಟ್ಟಿದ್ದೀನಿ ಅನ್ನೋದನ್ನ ಪೋಸ್ಟ್ ಮಾಡಿರೋದು ಕೂಡ ನವೀನ್ ಗೌಡ ಅನ್ನುವಂತ ಹೆಸರಿನ ಖಾತೆಯಿಂದ. ನೀವು ನೋಡ್ತಾ ಇದ್ದೀರಲ್ಲ ಪೋಸ್ಟ್ ಅನ್ನ, ಇದೇ ಪೋಸ್ಟ್ ಇದೀಗ ವೈರಲ್ ಆಗ್ತಾ ಇದೆ. ಈ ಪೋಸ್ಟ್ ನಲ್ಲಿ ಇರೋದು ಎ ಮಂಜು ಅವರ ಹೆಸರು. ಎಸ್, ಈ ಬಗ್ಗೆ ನಮ್ ನಮ್ ಜೊತೆಗೆ ಮಾತನಾಡೋದಕ್ಕೆ ಜೆಡಿಎಸ್ ಶಾಸಕ ಎ ಮಂಜು ಅವರೇ ನಮ್ ಜೊತೆಗೆ ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಮಾತನಾಡಿಸ್ತೀನಿ ಮಾತನಾಡಿಸ್ತೀನಿ ಅವರನ್ನ, ಲೈವ್ಗೆ ಬರ್ತಾ ಇದ್ದಾರೆ. ಇಷ್ಟು ದಿನ ಪ್ರಜ್ವಲ್ ಪೆನ್ ಡ್ರೈವ್ ಹೆಸರಲ್ಲಿ ಪೆನ್ ಡ್ರೈವ್ ವಿಚಾರವಾಗಿ ನಾವು ಕೇಳಿರೋದು ಕಾಂಗ್ರೆಸ್ ನಾಯಕರ ಹೆಸರುಗಳು, ಇವ್ರಿರ್ಬೋದು ಅವ್ರಿರ್ಬೋದು ಅನ್ನುವಂಥದ್ದನ್ನ ಬೊಟ್ಟು ಮಾಡಿ ತೋರಿಸ್ತಾ ಇದ್ರು. ಅದಕ್ಕೆ ಸರಿಯಾಗಿ ಕೌಂಟರ್ ಅನ್ನ ಕೂಡ ಕಾಂಗ್ರೆಸ್ನ ನಾಯಕರು ಮಾಡ್ತಾ ಬಂದಿದ್ದಾರೆ. ಅವ್ರಿಗೆ ನಮ್ಮ ಹೆಸರು ತೆಗ್ದಿಲ್ಲ ಅಂದ್ರೆ ನಿದ್ದೆ ಬರಲ್ಲ, ಎಲ್ಲದಕ್ಕೂ ಡಿ ಕೆ she ಅವ್ರ ಹೆಸರನ್ನ ತೆಗಿತಾರೆ, ಇನ್ಯಾರದ್ದು ಹೆಸರನ್ನ ತೆಗಿತಾರೆ, ನಮ್ ಕಡೆಗೆ ಬೊಟ್ಟು ಮಾಡಿ ತೋರಿಸ್ತಾರೆ, ನಾವೇನಾದ್ರೂ ಹೇಳಿದ್ವಾ ಅನ್ನುವಂಥ ಪ್ರಶ್ನೆಯನ್ನ ಅವ್ರು ಮಾಡಿದ್ರು.
ನಾವು ನೋಡ್ತಾ ಇದೀವಲ್ಲ, ಈ ಈ ವಿಚಾರ, ಈ ಪೋಸ್ಟ್ ಅಂತೂ ಸಿಕ್ಕಾಪಟ್ಟೆ ಪ್ರಶ್ನೆಗಳನ್ನ ಹುಟ್ಟಾಕ್ತಾ ಇದೆ, ಅನುಮಾನಗಳನ್ನ ಹುಟ್ಟಾಕ್ತಾ ಇದೆ. ಎ ಮಂಜು ಅವರ ಹೆಸರು ಈ ಪೋಸ್ಟ್ ನಲ್ಲಿ ಹಾಕಿರೋದೇ ಇದೆಲ್ಲದಕ್ಕೂ ಕೂಡ ಕಾರಣ.
ಈ ರೇವಣ್ಣ ಅವರ ಪರವಾಗಿ, ನಮ್ಮ ಪಕ್ಷದ ಪರವಾಗಿ ನಾವು ಪ್ರೊಟೆಸ್ಟ್ ಮಾಡಿದ ಮೇಲೆ ಇದನ್ನೆಲ್ಲ ಈ ಥರ ಈ ಈ ರೀತಿ ತಿರುವು ತಗೋತಾ ಇರ್ತಕ್ಕಂಥದ್ದು ನೋಡಿ. ಈಗ ನವೀನ್ ಗೌಡ ಯಾರು ಅಂತ ಗೊತ್ತಿಲ್ಲ, ಅವ್ನು ನನಗೆ ಕೊಟ್ಟಿದ್ದೀನಿ ಅಂತ ಅಂದಮೇಲೆ ಪೆನ್ ಡ್ರೈವ್ ಅವ್ನು ನನಗೆ ಕೊಟ್ಟಿದ್ದಾನೆ ಅಂತಕ್ಕಂಥದ್ದು ಅವನೇ ಒಪ್ಕೊಂಡಂಗಾಯ್ತು. ಮೊದಲು ಎಸ್ ಐ ಟಿಯವರು ಅವನ್ನ ಕೂಡಲೇ ಬಂಧಿಸಿ, ಕೂಡಲೇ ಕೂಡಲೇ ಬ ಬಂಧಿಸಿ ಇಮಿಡಿಯೇಟಾಗಿ ಆ ಸತ್ಯತೆನ ಹೊರಗೆ ಬರ್ತಕ್ಕಂಥದ್ದು ಆಗಬೇಕು. ಬಹುಶಃ ನನಗೆ ಗೊ ನನಗೆ ಗೊ ನನಗೆ ಗೊತ್ತಿರೋ ಹಾಗೆ ಈಗ ಅವನು ನನಗೆ ಕೊಟ್ಟಿದ್ದೀನಿ ಅಂದಮೇಲೆ ಎಲ್ರಿಗೂ ಕೊಟ್ಟಿದ್ದೀನಿ ಅಂತಕ್ಕಂಥದ್ದು. ನನಗೆ ಯಾವುದೋ ಮಾರುತಿ ಕಲ್ಯಾಣ ಮಂಟಪದ ಹತ್ರ ಬಂದು ಕೊಟ್ಟೆ ಅಂತಕ್ಕಂಥದ್ದು ಹೇಳಿದ್ದಾನೆ. ಮಾರುತಿ ಕಲ್ಯಾಣ ಮಂಟಪ ಅಂದರೆ ಎಲ್ಲಿದೆ, ಯಾವ ಟೈಮ್ ಭೇಟಿ ಮಾಡ್ದ, ನನಗೆ ಯಾವಾಗ ಕೊಟ್ಟ, ಏನು ಅಂತಕ್ಕಂಥದ್ದನ್ನು ಡಿಸ್ಕ್ಲೋಸ್ ಮಾಡಿದರೆ, ಯಾಕೆಂದರೆ ನನಗೆ ಗೊತ್ತಿರೋ ಹಾಗೆ ಇಪ್ಪತ್ತೊಂದನೇ ತಾರೀಕು ದೇವೇಗೌಡರ ಜೊತೆ ನಾನು ಪ್ರಚಾರದಲ್ಲಿರ್ತೀನಿ, ಬೆಳಿಗ್ಗೆಯಿಂದ ಸಾಯಂಕಾಲದವರೆಗೂ ಅಥವಾ ಅದು ಮಧ್ಯಾಹ್ನದ ಮೇಲೆ ನಾನು ಪ್ರಚಾರದಲ್ಲಿರ್ತೀನಿ.
ಯಾರು ಕೊಡದೇ ಇರೋರು ಅಲ್ವಾ? ಯಾರು ಕೊಡ್ತಾರೆ? ಕೊಡಬೇಡಿ ಹಾಗಾದ್ರೆ, ಕೊಡ್ಬೇಡಿಯಪ್ಪ. ಏನ್ ಕತೆ? ಏನ್ ಎಲ್ಲರನ್ನು ಕೊಡ್ತಾ ಕೊಡ್ತಾವ್ರ ಅಲ್ಲಿ?
ಅವನು ನನಗೆ ಎಲ್ಲಿ ಭೇಟಿ ಮಾಡ್ದ, ಎಲ್ಲಿಗೆ ಕೊಟ್ಟ, ಯಾತಕ್ಕೆ ಕೊಟ್ಟ, ನನಗೆ ಕೊಟ್ಟಿರ್ತಕ್ಕಂಥದ್ದು ಅವನು ಹೇಳೋದು ಇಪ್ಪತ್ತೊಂದನೇ ತಾರೀಕು ಕೊಟ್ಟೆ ಈ ಚೌ ಚೌಲ್ಟ್ರಿ ಹತ್ರ ಅಂತ ಹೇಳಿದ ಅಂತ ನನಗೆ ಟಿ ವಿ ಮಾಧ್ಯಮದ ಮುಖಾಂತರ ನನಗೆ ಗೊತ್ತಾಯಿತು. ಈ ಇಪ್ಪತ್ತೊಂದನೇ ತಾರೀಕು ಕೊಟ್ಟ ಮೇಲೆ ಇದು ಹಾಸನದಲ್ಲಿ, ಸಕಲೇಶ್ಪುರದಲ್ಲಿ, ಹೊಳೆನರಸೀಪುರ, ಇದು ಬೇರೆ ಬೇರೆ ತಾಲೂಕುಗಳೆಲ್ಲ ಬೆಳಗ್ಗೆನೇ ಪಾರ್ಕಲ್ಲೆಲ್ಲ ಹರಿದಾಡಿ ಎಲ್ಲ ಬಿಸಾಡಿ ಮಾಡಿ ಆದಮೇಲೆ ನನಗೆ ಯಾವ ಟೈಮಲ್ಲಿ ಕೊಟ್ಟ, ಅದಕ್ಕಿಂತ ಮುಂಚೆ ಎಲ್ಲೆಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡಿ ಬಂದ ಅಂತ ಅವನೇ ಹೇಳ್ ಹೇಳ್ಬೇಕು ಅಂತೇಳಿ ನಾನು ಇದ್ರ ಮುಂದೆ ಒತ್ತಾಯ ಮಾಡ್ತಾಯಿದ್ದೆ.
ನಾನು ಇನ್ನೊಂದು ಆರೋಪ ಮಾಡ್ತಾನೆ, ಸೊ ಮಹಾನ್ ನಾಯಕರು ಅರಕಲಗೂಡು ಮಂಜು ಅವರೇನೆ ಇದನ್ನ ವೈರಲ್ ಮಾಡಿರೋದು ಅಂತ.
ಈಗ ನಾನು ವೈರಲ್ ಮಾಡಬೇಕಾದ್ರೆ ನನಗೆ ಯಾಕೆ ತಂದು ಕೊಡ್ತಾನೆ ಅವ್ನು ಪೆನ್ ಡ್ರೈವಾ? ಪೆನ್ ಡ್ರೈವ್ ತಂದು ಕೊಟ್ಮೇಲೆ ಈ ಪೆನ್ ಡ್ರೈವು ಎಲ್ಲಿ ತಯಾರಾಗಿತ್ತು, ಇದರಿಂದ ಯಾರ್ಯಾರಿದ್ದಾರೆ, ಏನು ಎತ್ತ, ಅದನ್ನು ಕೂಲಂಕುಷವಾಗಿ ಇದು ಮಾಡಲೇಬೇಕು. ಇದು ನನ್ನ ಪ್ರಶ್ನೆ ಅಲ್ಲ, ನಮ್ಮ ನಾ ಹೆಂಗಸರ ಪ್ರಶ್ನೆ, ಒಂದು ಗೌರವದ ಪ್ರಶ್ನೆ ಇದು. ಮಾಡಿರ್ತಕ್ಕಂಥದ್ದು ತಪ್ಪಾಗಿರೋರ ಬಗ್ಗೆ ಎಲ್ಲರಿಗೂ ಶಿಕ್ಷೆ ಮಾಡಬೇಕು ಅಂತಕ್ಕಂಥದ್ದು ನನ್ನ ಒತ್ತಾಯ ಇವತ್ತೂ ಇದೆ. ಬಹುಶಃ ಈಗ ನಾನು ದೇವೇಗೌಡರ ಕುಟುಂಬದವ್ರ ಜೊತೆ ಜೊತೆ ಆದಮೇಲೆ ಇದನ್ನು ಮಾಡ್ತಕ್ಕಂಥದ್ದು ಆಗ್ತಾ, ಇಲ್ಲಿವರೆಗೂ ಕೂಡ ಎ ಮಂಜು ಯಾರು ಏನು ಅಂತ ಹೇಳ್ತಾ ಇರಲಿಲ್ಲ. ಈಗ ನಾವು ಪ್ರೊಟೆಸ್ಟ್ ಮಾಡಿ ಅವ್ರ ಪರವಾಗಿ ನಿಂತ್ಕೊಂಡ್ಮೇಲೆ ಹಿಂಗೆ ಮಾಡ್ತಾ ಇರ್ತಕ್ಕಂಥದ್ದು ನೋಡಿದ್ರೆ ನನಗೆ ಆಶ್ಚರ್ಯ ಆಗ್ತದೆ. ಇದರಲ್ಲಿ ಏನೋ ಹಿಂದೆ ಪಿತೂರು ಇದೆ. ಕೂಡಲೇ ಅವನ್ನ ಬಂಧಿಸಿ ಅದನ್ನ ಯಾವಾಗ ಪೆನ್ ಡ್ರೈವ್ ನನಗೆ ಕೊಟ್ಟರು.
Brought you by V-Guard, co powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.